ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome to ride with Vadi. ಹೊಚ್ಚ ಹೊಸ ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಲಾಗ್ನಾಗ ಏನು ಸ್ಪೆಷಲ್ ಅದ ಅಂತಂದ್ರೆ, ನನ್ನ ಜೊತೆ ಆದಂಥ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಲಿಕತ್ತೀನಿ. So I don't think so ನಿಮ್ಮ ಜೊತೆನೂ ಆಗ್ಯದೋ ಇಲ್ಲೋ ಅಂತ ಗೊತ್ತಿಲ್ಲ. ಆ್ಯಂಡ್ ಈ ಲಾಗ್ ಬರೋಕ್ಕಿಂತ ಮುಂಚೆ ಇನ್ನೊಂದು ಲಾಗ್ ಹಾಕಿದ್ದೆ. ಅದು ಲಾಗ್ನ ನಾನು ಡಿಲೀಟ್ ಮಾಡಬೇಕಾಯ್ತು due to some reason, terms and conditions ಇತ್ತು. ಬಟ್ ನನಗೂ ಗೊತ್ತಿರಲಿಲ್ಲ, because people and public vlog ನನಗೆ ಗೊತ್ತಿರೋ ಪ್ರಕಾರ so we can shoot anywhere, ಓಕೆನಾ? ಸೊ ಯಾವುದೇ ರೀತಿ ನಾನು ಪರ್ಟಿಕ್ಯುಲರ್ ಆಗಿ ಒಬ್ಬ ಪರ್ಸನ್ ಆಯಿತು ಅಥವಾ ಒಂದು ಏನೋ ಒಂದು ರೆಸಾರ್ಟ್ ಆಯಿತು, ಒಂದು ಕಂಪ್ನಿ ಆಯಿತು, ಅಥವಾ I don't know, ನಾ ಯಾರನ್ನೂ ಮೆನ್ಷನ್ ಮಾಡಿರಲಿಲ್ಲ. ಆ್ಯಂಡ್ ಜಸ್ಟ್ ಕ್ಯಾಶುವಲ್ ಒಂದು ಡೇ ಔಟಿಂಗ್ ಲಾಗ್ ಹೆಂಗದ ಅಂತ ಹೇಳಿ ಅದ್ರ ಬಗ್ಗೆ ಹಾಕಿದ್ದೆ. So I am extremely sorry, ಯಾರ್ಯಾರು ಲಾಗ್ ನೋಡ್ಲಿಕ್ಕಾಗಿಲ್ಲ, ಮೆಸೇಜ್ ಮಾಡಿದ್ರಿ ಅವರಿಗೆ I am extremely sorry for that, because video delete ಮಾಡಬೇಕಾತ. So it's okay, anyways ನಡೀತದ, ಇವೆಲ್ಲ ಆಗ್ತಾ ಇರ್ತಾವೆ. ನನಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಈ ಲಾಗ್ನಾಗ ಏನಾಯಿತು, ನಾನು ರೆಸಾರ್ಟ್ಗೆ ಹೋಗಿ ಬಂದ ಮೇಲೆ ಆಮೇಲೆ ವಾಪಸ್ಸು ಮನೆಗೆ ಹೋಗ್ಬೇಕಾದ್ರೆ ನನ್ನ ಜೊತೆ ಏನು ಇನ್ಸಿಡೆಂಟ್ ಆಯ್ತು ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಹೊಸದಾಗಿ ನೋಡ್ರಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ let's check out.
ಸ್ನೇಹಿತರೆ ನಮಸ್ಕಾರ. ಈ ಲಾಗ್ ಸ್ವಲ್ಪ ಏನೋ ಡಿಫ್ರೆಂಟ್ ಆಗಿರಂಗದ. ಫುಲ್ ಸಿಕ್ಕಾಪಟ್ಟೆ ತ್ರಾಸಾಗಿದೆ, ಕಷ್ಟ ಆಗ್ತದೆ ಉಸಿರಾಡ್ಲಿಕ್ಕೆ. ಪೊಲೀಸ್ ನೋಡೋಣ. ಸರ್, hospital ಎಲ್ಲಿದೆ ಇಲ್ಲಿ?
ಯಾವ hospital?
ಯಾವ್ದಾದ್ರು ನಡೀತದೆ, ನಂಗೆ ಬ್ರೀತಿಂಗ್ ಇಶ್ಯೂ ಆಗ್ತಿದೆ.
ಹೌದಾ? ಇಲ್ಲಿ ಬಿ ಜಿ ಎಸ್ ಹೋಗ್ಬಿಡಿ ಸರ್.
ಎಲ್ಲಿದೆ?
ಇಲ್ಲೇ ಸ್ವಲ್ಪ ಬಿ ಜಿ ಎಸ್ ಇದೆ, ಇನ್ನೊಂದು ಸ್ವಲ್ಪ ದೂರ, ಒಂದು ಒಂದು ಕಿಲೋಮೀಟ್ರ್ ಇದೆ.
ಇಲ್ಲೇ ಹತ್ತಿರ ಇದೆಯಾ? ಅಷ್ಟೇನಾ? ಇಲ್ಲೇ ಲೆಫ್ಟಾ?
ಹಾಂ, ಬೆಸ್ಟ್ ಹೋಗಿ ಬಿ ಜಿ ಎಸ್.
ಓಕೆ, thanks ಅಣ್ಣ. ಸೊ ನೋಡೋಣ ಬರ್ರಿ. ಯಾ ಯಾವುದೋ ಬಿ ಜಿ ಎಸ್ ಆಸ್ಪತ್ರೆ ಅಂತ ಒಂದು ಕಿಲೋಮೀಟರ್ ಅಂತ ಇಲ್ಲಿಂದ. ರೆಸಾರ್ಟಲ್ಲಿ ಊಟ ಆದಮೇಲೆ ಸ್ವಿಮ್ಮಿಂಗ್ ಮಾಡಿದ್ವಿ. ಊಟ ಆಗಿ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಬಿಟ್ಟೆ ಮಾತ್ರ ಬಂದ್ಕೋತೀನಿ. Because ಗೊತ್ತಿಲ್ಲ ಯಾಕೆ ಅಲ್ಲೆಲ್ಲ ಚೆನ್ನಾಗೇ ಇದ್ದೆ. ಸ್ವಲ್ಪ ಹತ್ರ ಹತ್ರ ಬಂದ ಮೇಲೆ ಉಸಿರಾಡಿಸ್ಲಿಕ್ಕೆ ಆಗ್ತಿಲ್ಲ, ಫುಲ್ ಉಸಿರು ಕಟ್ತಿದೆ. ಅಯ್ಯೋ ಅಂಕಲ್, ಸರಿ ಅಂಕಲ್ ಬೇಗ. ಅಯ್ಯೋ ಮಾರ್ಯ, ಹೊಟ್ಟೆ ಉಸಿರಾಡ್ತಿಲ್ಲ, ಉಸಿರು ಕಟ್ಕೊಂಡ್ಬಿಟ್ಟಿದೆ. ದಾರಿ ಬಿಡಿ ಪ್ಲೀಸ್, ದಾರಿ ಬಿಡಿ. ಅಯ್ಯೋ ಅಮ್ಮ, ಇವನು ಯಾವನು ಆಟ ತಂದ್ಬಿಟ್ಟ? ಎಂಥ ಪರೀಕ್ಷೆ ಅಂದರೆ ಇದು. ಹಾಂ, ಬೇಗ ಸರೀರೋ. emergency.
emergency
ಹಾಂ,
ಬನ್ನಿ ಬನ್ನಿ ಬನ್ನಿ, ಗಾಡಿ ಇಲ್ಲಿ ಹಾಕ್ಬಿಡಿ, ನಾನು ಕೆಳಗೆ ಹಾಕ್ತೇನೆ.
ಆಗ್ತೀರಾ?
ಇಲ್ಲ ಹಂಗೆ emergency ಬರ್ರಿ, emergency ಬರ್ರಿ ಹಂಗೆ.
ಉಸಿರಾಡ್ಸೋಕ್ಕಾಗ್ತಿಲ್ಲ ಅದಕ್ಕೆ. ಹಾಂ ಹಾಂ, ನಡೀತೀನಿ ನಡೀತೀನಿ, ತೊಂದರೆ ಇಲ್ಲ. ಇಲ್ಲ, ಬಿದ್ದಿಲ್ಲ. ಇಲ್ಲಿ ಇವತ್ತು ಆಫೀಸ್ ಇವೆಂಟ್ ಇತ್ತು, ಹೋಗಿದ್ದೆ. ಬರ್ಬೇಕಾದ್ರೆ ಸಡನ್ಲಿ ಉಸಿರಾಡ್ಸೋಕ್ಕಾಗ್ತಿಲ್ಲ, ಫುಲ್ ಬ್ರೀತಿಂಗ್ ಇಶ್ಯೂ.
ಹೆಲ್ಮೆಟ್ ತೆಗ್ದಿರಿ.
ಹಾಂ, ಲೈಫ್ ಎಷ್ಟು ಕಷ್ಟ ಅಂದರೆ ಎಲ್ಲದಕ್ಕೆ ಹೆದರ್ಕೊಂಬಿಟ್ರೆ ನಾವು ಎಲ್ಲೋ ಇದ್ದಲ್ಲೂ ಬಿದ್ದುಬಿಡ್ತೀವಿ. ಬಟ್ ಈಗ ಹೆಂಗೋ ಧೈರ್ಯ ಮಾಡಿ ಬಂದೆ, ಏನೋ ಇಂಜೆಕ್ಷನ್ ಮಾಡಿದ್ದಾರೆ, ನೋಡೋಣ ಏನಾಗುತ್ತೆ. ಏನಾಗಲ್ಲ, all is well, all is well guys, all is well. ಉಸಿರಾಡೋದ್ರಲ್ಲಿ ಆಗ್ತಿಲ್ಲ ಅಷ್ಟೇ.
ಸ್ನೇಹಿತರೆ, ಬೇಕಾದ ಪ್ಯಾನಿಕ್ ಸಿಚುವೇಶನ್ ಬಂದರೂ ಹೆದರುವಂಗಿಲ್ಲ. ಹೆದರಿದ್ವಿ ಅಂತಂದ್ರೆ ಭಾಳ ಡಿಫಿಕಲ್ಟ್. Because ನಂಗೆ ನಿನ್ನೆ ಹೆಂಗೆ ಆಗಿತ್ತು, ಟೋಟಲಿ ಬ್ರೀತಿಂಗ್ ಸ್ಟಾಪ್ ಆಗಿತ್ತು. I don't know why. ಕಣ್ಣಿನ ಎಂಟು ಕಡ್ದು ಫುಲ್ ಬ್ರೀತಿಂಗ್ ಇಶ್ಯೂ ಆಯಿತು. ಗೊತ್ತಿಲ್ಲ ಎಲ್ಲಿದ್ದು ಬಂತು ಏನಂತೇಳಿ. ಅದ್ರ ಬಗ್ಗೆ ವಿಚಾರ ಮಾಡುವಾಗೆ ನಾನು ಎಲ್ಲೆಲ್ಲಿ ಹೋಗಿದ್ದಕ್ಕೆ. ಸೊ ನೀವು ಯಾರಾದರೂ ಈ ಥರ ಪ್ಯಾನಿಕ್ ಸಿಚುವೇಶನ್ ಬಂದರೆ ಅಂದರೆ ಹೆದರ್ಲಿಕ್ಕೆ ಒಟ್ಟು ಹೋಗ್ಬೇಡ್ರಿ. ಆದಷ್ಟು ನಿಯರೆಸ್ಟ್ hospital ನ ಸರ್ಚ್ ಮಾಡಿ ಪಟ್ನ ಬಂದು emergency ವಾರ್ಡ್ನಾಗ ನೀವು ಶಿಫ್ಟ್ ಆಗೋದು ಚಲೋ. ಸೊ ನಾನು ಆ್ಯಕ್ಚುಲಿ ಹಾಗೆ ಮಾಡಿದೆ. Because ಹೆದರಿ ಎಲ್ಲೋ ಕೂತಿದ್ರೆ ಅವ್ರು ಬರಲಿ ಇವ್ರು ಬರಲಿ ಅಂತ ಕಾಯ್ಕೋತ ಕೂತ್ರೆ ಆಗಂಗಿಲ್ಲ. ನಿಮ್ಮ ಹೆಲ್ತ್ ನಾವು ನೋಡ್ಕೊಳ್ಳೇಬೇಕು. ಸೊ ಮಸ್ಟ್ ಆ್ಯಂಡ್ should, ಯಾವಾಗೇ ಆದರೂ ನಿಮಗೂ ಮೊದಲು ಹೋಗಿ hospital ಅಡ್ಮಿಟ್ ಆಗಿರಿ. ಇಲ್ಲಾಂದ್ರೆ it's very very difficult. ಯಾರು ಯಾರ ಸಂಬಂಧ ಬರೋಂಗಿಲ್ಲ, ಯಾರಿಗೂ ಗೊತ್ತೂ ಇರೋಂಗಿಲ್ಲ. ಸೊ ಅವ್ರು ಬರೋತನಕ ನೀವು ವೇಟ್ ಮಾಡೋಂಗಿಲ್ಲ. ಸೊ ಟೇಕ್ ಅ ಕಾಲ್, ಆದಷ್ಟು ಲಘುನೇ ಆರಾಮಾಗಿ ಬರ್ತೀನಿ. ಬಾಯ್.
ಇಲ್ಲಿ ನರ್ಸ್ ಅವ್ರು ಕನ್ಫ್ಯೂಸ್ ಆಗಿಬಿಟ್ಟಾರ. ಒಳ್ಳೆ ಡಾಕ್ಟ್ರ್ ಅನ್ಕೊಂಡು ಕೇಳಿಕತ್ತಾರ, ಇಷ್ಟ ಎನ್ಕ್ವೈರಿ ಮಾಡ್ಲಿಕತ್ತಾಳೆ, ಎಲ್ಲ ಇವರೇ ಹೇಳ್ತಿದಾರೆ ಅಂದ್ರೆ ಇವರೇ ಕನ್ಫ್ಯೂಸ್ ಆಗಿಬಿಟ್ಟಾರ, ಯಾರೇ ಡಾಕ್ಟ್ರು ಅಂತ. Life line doctor ನಮ್ಮ ಗುರುಜಿ, ನಮ್ಮ ಮಾಸ್ಟರ್ ಬಂದಾರ, ರೀಲ್ ಮಾಸ್ಟರ್ ಅವರು. ಹಾಂ, ಎಂತೆಂತೆಲ್ಲೋ ಕರೆಸಿ ಗಾಡಿ ಅಣ್ಣ ಗಾಡಿ ಕೊಡ್ಸು, ಅಣ್ಣ ಕ್ಯಾಮ್ರಾ ಕೊಡ್ಸು, ಅದನ್ನು ಕೊಡ್ಸು, ಇದನ್ನು ಕೊಡ್ಸು. ಇವತ್ತು ಅಣ್ಣ hospital ಗೆ ಬಂದು, ಹಾಂ hospital hospital ಗೆ ಬಂದು ಟ್ಯಾಬ್ಲೆಟ್ ಕೊಡಿಸು, ನಂಗೆ ಕೇಳು. ಹಾಂ ನೋಡ್ರಿ, ಅದಕ್ಕೆ ಇಂದ ಕ್ಲಬ್ದವರು ಒಳ್ಳೆ ಮೆಂಬರ್ ಇದ್ದರೆ ಗೊತ್ತಾಗತ್ತೆ. ಇಲ್ಲ ನಿಜ ಎಷ್ಟು ಕಷ್ಟ ಗೊತ್ತಾ ಬೈ ಅದು. ಇಲ್ಲ ಅಂದರೆ ಎಲ್ಲೋ ನಾವು ಅಲ್ಲೇ ಇರ್ತಿದ್ವಿ. ಅದಕ್ಕೆ ಇವ್ರದ್ದು ವಿಡಿಯೋ ನೋಡ್ರಿ ಗೊತ್ತಾಗತ್ತೆ ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಅಂತ. ನಾನು ಈ ನಮ್ಮ ಡಾಕ್ಟ್ರ್ ಬಂದಾನ ಏನೊಬ್ಬ ಆಕಾಶ್ ಡಾಕ್ಟ್ರ್ ಇವರು.
ಲಾಕ್ ಮಾಡತ್ತೆ
ಹಾಂ,
ಸರ್. ಎಲ್ಲ ಎಲ್ಲ ಗಟ್ಟಿ ಐತೆ ಸರ್.
ಆಕಾಶ್ ಡಾಕ್ಟ್ರು ಎಲ್ಲ ಗಟ್ಟಿದೆ ಗಟ್ಟಿದೆ. ನಾನು ನೀನು ಅಮ್ಮ ಹೋಗಿದ್ದಲ್ಲೋ ಅಲ್ಲಿ ಮನೆ ಹತ್ರ, ಕೈ ಕೈ ಇವನು ಇವೆಂಟ್ಗೆ ಹೋಗಿ ಬಂದೆ, ಕೈ ಫ್ರ್ಯಾಕ್ಚರ್ ಏನೋ ಮಾಡ್ಕೊಂಬಂದಿದ್ದ. ನಾನು ಇವೆಂಟ್ಗೆ ಹೋಗಿ ಬಂದ್ಕೊಳ್ಳ ಏನೋ ಮಾಡ್ಕೊಂಬಂದೆ ಒಟ್ಟಿಲ್ಲ. ಬಟ್ ನಾವು ಉಲ್ಟಾ ಟೈಮ್ನ ನಾವು ಒಟ್ಟ ಬಿಟ್ಟಾಗಂಗಿಲ್ಲ. ಹಿಂಗೆ hospital ಅದು ಇದು ಲಫಡ ಬಂತಂದ್ರೆ ಹಾಂ ನಾ ಅದೇನು ಬಾ ಬರ್ತೀವಿ, ಯಾರು ಎಷ್ಟು ಸಲ hospital ಹೋಗ್ತೀವಿ ವರ್ಷದಾಗ ಅಂತೇಳಿ. Finally it's time to discharge. ಈಗ ಮನೆಗೆ ಹೋಗ್ಬೇಕು. ಬಟ್ ಇನ್ನೊಂದು ಸ್ವಲ್ಪ ಎರಡು ಮೂರು ದಿವ್ಸ ಬೇಕನ್ಸ್ತದೆ, ಫುಲ್ ಟಯರ್ಡ್ ಅದ. ಉಸಿರಾಡಿಸ್ಲಿಕ್ಕೆ ಆರಾಮದ, ಈಗೇನು ಪ್ರಾಬ್ಲಮ್ ಇಲ್ಲ. ನಾನು ಸ್ವಲ್ಪ ಕಣ್ಣೆಲ್ಲ ಉದ್ಕೊಂಡಿತ್ತು, ಹೆವಿ ಕಡಿಮೆ ಆಗ್ಯದ ಅನ್ಕೋತೀನಿ. ಅಂಕಲ್ ಅವ್ರು ಬಳ್ಳಾರಿ ಅವರು. ಅಂಕಲ್ ಅವರು ಬಿಗ್ ಬಾಸ್ ನೋಡಿ, ನಮ್ಮ ರೂಮೇಟ್ ಅಂಕಲ್. ಹಾಂ, ಚಲೋ ಐತಿಲ್ರಿ ಅಂಕಲ್ ಬಿಗ್ ಬಾಸ್? ಹನುಮಂತವ್ರ ಫ್ಯಾನ್ ಏನು? ಹಾಂ, ಸೊ ಅಂಕಲ್ ಪಾಪ ಅವರು ಆರಾಮಾಗ್ಯಾರ ಇವತ್ತು, ನಾಳೆ ನಡೆದು ಹೋಗ್ಬೋದು ಅವರು. ಲಗುನ ಆರಾಮಾಗ್ರಿ uncle, get well soon. So ಇನ್ನೇನು ಚೆಕ್ಔಟ್ ಮಾಡಬೇಕು. ಚೆಕ್ಔಟ್ ಏನು ಮಾಡೋಕೆ, ಡಿಸ್ಚಾರ್ಜ್ ಆಗ್ಬೇಕು. ಬರೇ ಎಲ್ಲ ಕಡೆ ಚೆಕ್ಔಟ್ ಹೇಳಿ ಹೇಳಿ ಡಿಸ್ಚಾರ್ಜ್ ಹೊರಡ ಮರ್ತ್ಬಿಟ್ಟು. ಎನಿವೇಸ್, ಬಾಯ್ ಬಾಯ್.